ಓಂ ಶಕ್ತಿ. ಗುರುವಡಿ ಶರಣಂ, ತಿರುವಡಿ ಶರಣಂ. Melmaruvathur ಸ್ವಯಂಭು adhiparasakthi SiddharPeedam ದಲ್ಲಿ ನಲುಮೆಯ ಅನುಗ್ರಹಿಸುವ navarathri ಮಹೋತ್ಸವ ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಅಕ್ಟೋಬರ್ ಎರಡರವರೆಗೆ. ಎಲ್ಲರೂ ತಾಯಿ adhiparasakthi ನೆಲೆಸಿರುವಂತಹ ಗರ್ಭಗುಡಿಯೊಳಗೆ ಹೋಗಿ ನಮ್ಮ ಗಂಡಾಂತರಗಳನ್ನು ಕಳೆಯುವ ಅಖಂಡ ಜ್ಯೋತಿಗೆ ನಮ್ಮ ಕೈಗಳಿಂದಲೇ ಎಣ್ಣೆಯನ್ನು ಹಾಕಿ ನಮಸ್ಕರಿಸಬಹುದು. ನಮ್ಮ ಲಕ್ಷ್ಯಗಳು ನೆರವೇರಲು ನಮ್ಮ ಹೆಸರು ನಕ್ಷತ್ರವನ್ನು ನೋಂದಾಯಿಸಿ ಲಕ್ಷಾರ್ಚನೆಯಲ್ಲಿ ಪಾಲ್ಗೊಳ್ಳಬಹುದು. navarathri ಮಹೋತ್ಸವದಲ್ಲಿ ದಿನಕ್ಕೊಂದು ಕಾಪು ವಿಶೇಷ ಅಲಂಕಾರದಲ್ಲಿ ತಾಯಿ adhiparasakthi ದರ್ಶನವನ್ನು ಪಡೆದು ಅಮ್ಮನ ಕರುಣೆಗೆ ಪಾತ್ರರಾಗೋಣ. W W W dot OmSakthi Amma dot O R G ಎನ್ನುವ ವೆಬ್ಸೈಟ್ ಮೂಲಕ ವಿಶೇಷ ಫಲಗಳನ್ನು ಅನುಗ್ರಹಿಸುವ ಕಾಪು ಅಲಂಕಾರಕ್ಕೆ ತಮ್ಮ ಹೆಸರು ನೋಂದಾಯಿಸಿಕೊಳ್ಳಿ. ಲಕ್ಷಾರ್ಚನೆಗೆ ನೋಂದಾಯಿಸಿಕೊಳ್ಳಲು ಹತ್ತಿರದಲ್ಲಿರುವ ವಾರಾಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಭಕ್ತರ ಬಾಳಲ್ಲಿ ನಲುಮೆಯ ತರುವ ಮಹೋತ್ಸವ ಮರುವೂರ navarathri ಮಹೋತ್ಸವ. ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ. ಓಂ ಶಕ್ತಿ.